ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಳೆದ ಕೆಲ ದಿನಗಳಿಂದ ಸುದ್ದಿಯಲ್ಲಿರುವಂತಹ, ಈಗಲೂ ಸಹ ಸುದ್ದಿ ಮಾಡುತ್ತಿರುವಂತಹ, ಸದ್ದು ಮಾಡುತ್ತಿರುವಂತಹ ವಿಚಾರ ಅಂತಂದರೆ ಅದು HMPV ವೈರಸ್ನ ವಿಚಾರ. ಕಳೆದ ಕೆಲ ದಿನಗಳಿಂದ ಚೀನಾ, ಜಪಾನು, ಹಾಂಗ್ಕಾಂಗ್ ಈ ಒಂದು ಪ್ರದೇಶಗಳಲ್ಲಿ ಅತಿ ಹೆಚ್ಚು ಸ್ಪ್ರೆಡ್ ಆಗ್ತಾ ಇರುವಂತಹ ವೈರಸ್ HMPV virus ಈಗ ಭಾರತಕ್ಕೂ ಕೂಡ ಬಂದಿದೆ. ಈ ಒಂದು ವಿಚಾರ ಒಂದಷ್ಟು ಜನರನ್ನು ಆತಂಕಕ್ಕೀಡು ಮಾಡಿದೆ ಅಂತ ಹೇಳ್ಬೋದು. ಆದರೆ ಯಾಕಿಷ್ಟು ಆತಂಕಕ್ಕೀಡು ಮಾಡಿದೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಕಳೆದ 4 ವರ್ಷದ ಹಿಂದೆ ಕೊರೋನಾ ಬಂದು ಮಾಡಿದಂತಹ ಏನು ಸ್ಥಿತಿಗತಿಗಳು ಏನಾಗಿತ್ತು, ಆ ಕಾರಣಕ್ಕೋಸ್ಕರ ಯಾವುದೇ ಒಂದು ಸಣ್ಣ ವೈರಸ್ನ ಹೆಸರು ಕೇಳಿದ್ರು ಕೂಡ ಅಥವಾ ದೊಡ್ಡ ವೈರಸ್ನ ಹೆಸರು ಕೇಳಿದ್ರು ಕೂಡ ಒಂದಷ್ಟು ಭಯ ಆಗೋದು ಸಹಜ. ಆ ಕಾರಣಕ್ಕೋಸ್ಕರ ಈ ಒಂದು HMPV ಅದರಲ್ಲೂ ಚೀನಾದಿಂದ ಬಂದಿದೆ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಆತಂಕ ಹೆಚ್ಚೇ ಇದೆ. ಆದರೆ ಈ ಒಂದು HMPV ಈಗ ಭಾರತದಲ್ಲಿ ಏನು ಕಾಣಿಸ್ಕೊಂಡಿದೆ, ಈ ಒಂದು HMPV ವೈರಸ್ನ ಅಸಲಿತನ ಏನು, ಹೇಗೆ ಬರುತ್ತೆ, ಆ್ಯಕ್ಚುಲಿ HMPV ಅಂದರೆ ಏನು, ಇದು ಬಂದರೆ ಏನು ಮಾಡಬೇಕು, ಇಲ್ಲಾಂದರೆ ಬರಲೇಬಾರ್ದು ಅಂದರೆ ಯಾವ ಕೆಲಸ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಾಹಿತಿ ಬಹಳ ಉಪಯುಕ್ತ ಆಗುತ್ತೆ, ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಇನ್ನು ಅದಕ್ಕಿಂತ ಮುಂಚೆ ಮತ್ತೊಂದು ವಿಚಾರ, ನನ್ನ ಲವ್ ಸ್ಟೋರಿ ನಾವೆಲ್ ಅವನ ಪ್ರೀತಿ ಆಕಾಶದಷ್ಟು ಬಿಡುಗಡೆಯಾಗಿದೆ. ಆಸಕ್ತಿ ಇರುವಂಥವರು ಕೆಳಗಡೆ ಒಂದು ಫೋನ್ ಡಿಸ್ಕ್ರಿಪ್ಷನಲ್ಲಿ ಒಂದು ಫೋನ್ ನಂಬರನ್ನು ಕೊಡ್ತೀನಿ, ಇಲ್ಲೂ ಕೂಡ ಹೇಳ್ತೀನಿ, 8971502203 ಈ ಒಂದು ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪತ್ತೆ. ಸೊ ಆಸಕ್ತಿ ಇರೋರು ಓದ್ಬೋದಾಗಿದೆ. ಇದೊಂದು ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಸೊ ಇವಾಗ ಇನ್ನು ವಿಚಾರಕ್ಕೆ ಬರೋದಾದರೆ, ಆ್ಯಕ್ಚುಲಿ ಮೊದಲನೇದಾಗಿ HMPV ಅಂದರೆ ಏನು ಅಂತ ತಿಳ್ಕೊಬೇಕು. HMPV ಈಗ ನಿನ್ನೆ ಮೊನ್ನೆ ಬಂದಿರುವಂಥದ್ದಲ್ಲ, ಅಂದರೆ ಈ ಒಂದು 2024 ಡಿಸೆಂಬರಲ್ಲಾಗಿರ್ಬೋದು ಅಥವಾ ಈ ಒಂದು ಜನವರಿಯಲ್ಲಿ ಬಂದಿರುವಂತಹ ವೈರಸ್ ಅಲ್ಲ. HMPV virus ಬಂದಿರುವಂಥದ್ದು 2001ರಲ್ಲೇ ನೆದರ್ಲ್ಯಾಂಡ್ ಏನಿದೆ ಅಲ್ಲಿ ಪತ್ತೆ ಆಗಿತ್ತು HMPV virus. ಅದು ಆಲ್ರೆಡಿ ಆಗ್ಲಿಂದನೂ ಒಂದು 20 ವರ್ಷ 25 ವರ್ಷದಿಂದನೂ ಈ ಒಂದು HMPV virus ಇದೆ. ಈ ಒಂದು HMPV ಅಂದರೆ ಆ್ಯಕ್ಚುಲಿ ಏನು ಅಂತಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತ ಹೇಳ್ತೀವಿ. ಅದರ ಒಂದು ವಿಸ್ತೃತ ರೂಪ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತ. ಇದು ಬಂದರೆ ಏನಾಗುತ್ತೆ, ಈ ಒಂದು HMPV virus ಬಂದರೆ ಏನಾಗುತ್ತೆ ಅಂತಂದರೆ ಉಸಿರಾಟದ ಸೋಂಕು, ಅಂದರೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಈ ಒಂದು HMPV ವೈರಸ್ಸಿಂದ ಏನು ಪ್ರಾಬ್ಲಮ್ ಅಂದರೆ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಯಾರಿಗೆ ಹರಡುತ್ತೆ ಇದು ಮುಖ್ಯವಾಗಿ ತಿಳ್ಕೋಬೇಕು. ಈ ಒಂದು HMPV virus ಯಾರಿಗೆ ಹರಡುತ್ತೆ ಅಂತಂದರೆ ಇದು ಬಂದು ಇಮ್ಯುನಿಟಿ ಪವರ್ ಕಡಿಮೆ ಇರುವಂಥವ್ರಿಗೆ, ಅಂದರೆ ರೋಗ ನಿರೋಧಕ ಶಕ್ತಿ ಯಾರಿಗೆ ಕಡಿಮೆ ಇರುತ್ತೆ ಅಂಥವ್ರಿಗೆ ಈ ಒಂದು ವೈರಸ್ ಬೇಗ ಹರಡುತ್ತೆ. ಅಂದರೆ ಮಕ್ಕಳಾಗಿರ್ಬೋದು ಅಥವಾ ವಯಸ್ಸಾಗಿರುವಂಥವ್ರು ಇರ್ಬೋದು. ಮಕ್ಕಳು ವಯಸ್ಸಾಗಿರುವಂಥವರಲ್ಲಿ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ, ಆ ಕಾರಣಕ್ಕೋಸ್ಕರ ಅಂಥವ್ರಿಗೆ ಬೇಗ ಹರಡುತ್ತೆ. ಅಂದರೆ ವಯಸ್ಕರಿಗೆ ಹರಡಲ್ವ ಅಂತಂದರೆ ಖಂಡಿತವಾಗ್ಲೂ ಹರಡುತ್ತೆ. ವಯಸ್ಕರಲ್ಲಿ ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೋ ಅಂಥವರಿಗೆ, ವಯಸ್ಕರಿಗೂ ಕೂಡ ಈ ಒಂದು ವೈರಸ್ ಹರಡುತ್ತೆ. ಇನ್ನು ಈ ಒಂದು ರೋಗ ಲಕ್ಷಣ ಏನು ಅಂತಂತಂದರೆ ಇದು ಕೂಡ ಕೊರೋನಾ ಥರನೇ ಶೀತ ಇರುತ್ತೆ, ಕೆಮ್ಮು, ಜ್ವರ, ಮೂಗು ಕಟ್ಟೋದು, ಸೀನೋದು, ತಲೆನೋವು ಬರುವಂಥದ್ದು. ನೆಕ್ಸ್ಟ್ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಬರುವಂಥದ್ದೇ ಉಸಿರಾಟದ ಸಮಸ್ಯೆ, ಅಂದರೆ ಉಸಿರಾಡೋದಕ್ಕೆ ಕಷ್ಟ ಆಗುವಂಥದ್ದು. ಸೊ ಇದು ಹೇಗೆ ಹರಡುತ್ತೆ ಅಂದರೆ ಇದೆಷ್ಟು ಗುಣಲಕ್ಷಣಗಳಾಯಿತು. ಈ ಒಂದು HMPV ಹೇಗೆ ಹರಡುತ್ತೆ ಅಂತಂತಂದರೆ ಕೆಮ್ಮುವಾಗ ಅಥವಾ ಸೀನುವಾಗ, ಅಂದರೆ ಈ ಒಂದು ರೋಗ ಲಕ್ಷಣಗಳಿರುವಂಥವರು ಕೆಮ್ಮುವಾಗ ಅಥವಾ ಸೀನುವಾಗ ಬರುವಂತಹ ಹನಿಗಳಿಂದ ಮತ್ತೊಬ್ಬರಿಗೆ ಹರಡತ್ತೆ. ಅದು ಬಿಟ್ಟರೆ ಬೇರೆ ಯಾವ ರೂಪದಲ್ಲೂ ಹರಡಲ್ಲ. ಏನು ಕೆಮ್ತೀವಿ ಅಥವಾ ಸೀನ್ತೀವಿ, ಆ ಒಂದು ಹನಿಗಳಿಗೇನು ಮತ್ತೊಬ್ಬರ ಮೇಲೆ ಬಿದ್ದಾಗ ಆ ಒಂದು ಹನಿಗಳಿಂದ ಮಾತ್ರವೇ ಈ ಒಂದು HMPV virus ಹರಡುವಂಥದ್ದು. ಇನ್ನು ಇದಕ್ಕೆ 24 ವರ್ಷದ ಹಿಂದೆಯೇ ಬಂತು, ಮೆಡಿಸಿನ್ ಇಲ್ವಾ ಅಂತಂದರೆ HMPV ವೈರಸ್ಗೆ ಪರ್ಟಿಕ್ಯುಲರ್ ಆಗಿ ಮೆಡಿಸಿನ್ ಇಲ್ಲ. ಯಾಕಂದರೆ ಇದಕ್ಕೆ ಅಂತ ಸಪ್ರೇಟ್ ಆದಂತಹ ಯಾವುದಾದ್ರೂ ಲಸಿಕೆ ಅಥವಾ ಯಾವುದೋ ಮಾತ್ರೆ, ಈಗ ಫಾರ್ ಎಕ್ಸಾಂಪಲ್ ತಲೆನೋವು ಬಂದರೆ ಡಾಟೋ ಮತ್ತೊಂದು ಮಾತ್ರೆ ನುಂಗಿದ ತಕ್ಷಣ ತಲೆನೋವು ಕಡಿಮೆ ಆಗುತ್ತಲ್ಲ, ಜ್ವರ ಬಂದರೆ ಯಾವ್ದಾದ್ರು ಪ್ಯಾರಾಸಿಟಮಲ್ ತೊಗೊಂಡಾಗ ಜ್ವರ ಕಡಿಮೆ ಆಗುತ್ತೆ, ಈ ನೆಗಡಿ ಬಂದರೆ ಯಾವುದೋ ಒಂದು ಔಷಧಿ ಹಾಕೋತೀವಿ, ಅಥವಾ ಕೆಮ್ಮಲು ಬಂದರೆ ಯಾವುದೋ ಸಿರಪ್ ಕುಡಿತೀವಿ, ತಕ್ಷಣ ಕಡಿಮೆ ಆಗುತ್ತಲ್ಲ. ಆ ರೀತಿಯಾಗಿ ಈ ಒಂದು HMPV ವೈರಸ್ಗೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಲಸಿಕೆ ಆಗಲಿ ಅಥವಾ ಯಾವುದೇ ಒಂದು ಚಿಕಿತ್ಸೆ ಆಗಲಿ ಅಥವಾ ಯಾವುದೋ ಒಂದು ಟ್ಯಾಬ್ಲೆಟ್ ಆ ರೀತಿಯಾಗಿ ಯಾವುದೂ ಇಲ್ಲ. ಆದರೆ ಈ ಒಂದು ಗುಣಲಕ್ಷಣ ನಾನು ಹೇಳಿದ್ನಲ್ಲ, ಶೀತ, ಕೆಮ್ಮು, ಜ್ವರ, ಮೂಗು ಕಟ್ಟೋದು, ಸೀನೋದು, ಇದಕ್ಕೆಲ್ಲ ಸಪ್ರೇಟ್ ಸಪ್ರೇಟಾಗಿ ಚಿಕಿತ್ಸೆ ಮಾಡ್ತಾರೆ. ಪರ್ಟಿಕ್ಯುಲರಾಗಿ ಒಂದೇ ಔಷಧಿ ಇಲ್ಲ, ಸಪ್ರೇಟ್ ಸಪ್ರೇಟಾಗಿ ಮಾಡಿದಾಗ ಅದು ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಇನ್ನು ಲಸಿಕೆ ಇಲ್ಲ, ಈ ಒಂದು ವೈರಸ್ ಬಂದರೆ ಏನು ಮಾಡಬೇಕು ಅಂತಂತಂದರೆ, ಇದು ಆ್ಯಕ್ಚುಲಿ ಚಳಿಗಾಲದಲ್ಲಿ ಈ ಒಂದು HMPV virus ಅದು ಇದು ಅಂತಲ್ಲ, ಸಾಮಾನ್ಯವಾಗಿ ಹುಷಾರು ತಪ್ಪೋದು ಸಹಜ. ಗಂಟಲು ನೋವು ಬರೋವಂಥದ್ದಾಗಿರ್ಬೋದು, ಅಥವಾ ಕೆಮ್ಮು ಬರುವಂಥದ್ದಾಗಿರ್ಬೋದು, ಅಥವಾ ಜ್ವರ ಬರುವಂಥದ್ದು, ಮೈಕೈ ನೋವು ಬರುವಂಥದ್ದು, ಎಲ್ಲವೂ ಕೂಡ ಶೀತ, ಕೋಲ್ಡ್ ವೆದರು ಎಲ್ಲವೂ ಕೂಡ ಸಹಜ ಈ ಒಂದು ಚಳಿಗಾಲದಲ್ಲಿ. ಈಗೆಲ್ಲ ಈ ಕೊರೋನಾ ಬರೋದೆಲ್ಲ ತಲೆ ತಲೆಮಾರುಗಳಿಂದ ಈ ಒಂದು ವೆದರ್ ಏನಿರುತ್ತೆ, ಈ ಒಂದು ವೆದರಲ್ಲಿ ಹುಷಾರು ತಪ್ಪೋದು, ಬೇಗ ಒಬ್ರಿಗೊಬ್ರು ಸ್ಪ್ರೆಡ್ ಆಗೋದು ಎಲ್ಲವೂ ಕೂಡ ಸಹಜ. ಅದೇ ರೀತಿಯಾಗಿ ಈ ಒಂದು ಚಳಿಗಾಲದಲ್ಲಿ ಹುಷಾರು ತಪ್ಪಿದಾಗ ಕಾಮನಾಗಿ ಹುಷಾರು ತಪ್ತೀವಲ್ಲ, ಜ್ವರ ಬಂದರೆ ತಕ್ಷಣ ಜ್ವರಕ್ಕೆ ಬೇಕಾಗಿರುವಂತಹ ಮೆಡಿಸಿನ್ಸ್ ತಗೊಳ್ಳೋವಂಥದ್ದಾಗಿರ್ಬೋದು, ಮೈಕೈ ನೋವು ಬಂದರೆ ರೆಸ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಟ್ಯಾಬ್ಲೆಟ್ಸು ಅದು ಇದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಗೊಳ್ಳೋವಂಥದ್ದಾಗಿರ್ಬೋದು, ಅಥವಾ ಉಸಿರಾಟದ ಸಮಸ್ಯೆ ಬಂದರೆ ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಚಿಕಿತ್ಸೆ ಪಡೆಯುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಮಾಡಬೇಕಷ್ಟೇ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಒಂದು ದೇಹ, ನಿಮ್ಮ ಒಂದು ಬಾಡಿ ಡಿಹೈಡ್ರೇಷನ್ ಆಗಬಾರ್ದು, ಅಂದರೆ ನಿರ್ಜಲೀಕರಣ ಆಗಬಾರ್ದು. ಅಂದರೆ ಆವಾಗವಾಗ ಬಿಸಿನೀರನ್ನು ಕುಡಿತಾ ಇರಬೇಕು. ಆ್ಯಕ್ಚುಲಿ ಬಿಸಿನೀರನ್ನು ಕುಡಿದ್ರೆ ಆಲ್ಮೋಸ್ಟು ಸಾಕಷ್ಟು ರೋಗಗಳನ್ನು ನಾವು ಕಂಟ್ರೋಲೇ ಮಾಡ್ಕೋಬೋದು. ಇದೊಂದಂತಲ್ಲ, ಯಾವುದೇ ರೋಗಗಳಾಗಲಿ ಆಗಾಗ ಬಿಸಿನೀರು ಕುಡಿಯೋದ್ರಿಂದ ವೈರಸ್ಸು ಹೊರಗಡೆ ಹೋಗುತ್ತೆ, ಯೂರಿನ್ ಮೂಲಕ ಹೊರಗಡೆ ಹೋಗುತ್ತೆ. ಆ ಕಾರಣದಿಂದ ಆ ಬರುವಂತಹ 70% ರೋಗಗಳನ್ನು ಬಿಸಿನೀರು ಕುಡಿಯೋದ್ರ ಮೂಲಕನೇ ನಾವು ಕಂಟ್ರೋಲ್ ಮಾಡ್ಕೋಬಹುದು ಅನ್ನುವಂತಹ ಮಾತು ಕೂಡ ಇದೆ. ಸೊ ಆಗಾಗ ಬಿಸಿನೀರನ್ನು ಕುಡಿಬೇಕು. ಇದನ್ನೇನಪ್ಪ ಇವರೇನು ಎಕ್ಸ್ಪರ್ಟ ಇದನ್ನು ಹೇಳ್ತಾ ಇದ್ದಾರೆ ಅಂತಂದರೆ, ನಾನೇನು ಎಕ್ಸ್ಪರ್ಟ್ ಅಲ್ಲ, ಇದು ಬಂದು ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಿಂದನೇ ಮಾಹಿತಿ ಕೊಟ್ಟಿರುವಂಥದ್ದು. ಈ ಒಂದು ಗೈಡ್ಲೈನ್ಸ್ ಎಲ್ಲನೂ ಕೊಟ್ಟಿದ್ದಾರೆ. ಇನ್ನು ಈ HMPV ಸೋಂಕು ಬಗ್ಗೆ ಇನ್ನೊಂದು ವಿಚಾರ ಅಂದರೆ, ಇದು ಮಾರಣಾಂತಿಕ ಅಲ್ಲ. ಅಂದರೆ ಕೊರೋನಾ ಮಾರಣಾಂತಿಕ ಅಂತ ಹೇಳಲಾಗಿತ್ತಲ್ವ, ಅಂದರೆ ಬಂದರೆ ಒಂದಿಷ್ಟು ಪರ್ಸೆಂಟೇಜ್ ಜನ ಸಾಯ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅದೊಂದು ಸಿಕ್ಕಾಪಟ್ಟೆ ಭಯವನ್ನು ಹುಟ್ಟಿಸಿತ್ತು. ಆದರೆ ಈ ಒಂದು HMPV virus ಮಾರಣಾಂತಿಕ ಅಲ್ಲ, ಸಾಮಾನ್ಯ ಸೋಂಕು. HMPVಯಲ್ಲೂ ಎರಡು ರೀತಿಯಾಗಿದೆ. ಸಾಮಾನ್ಯ ಸೋಂಕು ಬಂದರೆ ಅದು ಒಂದು ವಾರದಲ್ಲಿ ಗುಣಮುಖ ಆಗುತ್ತೆ. ಅಕಸ್ಮಾತ್ ಸ್ವಲ್ಪ ಗಂಭೀರ ಸ್ವರೂಪ ಇದ್ದರೆ ಒಂದಷ್ಟು ದಿನ ಎಕ್ಸ್ಟ್ರಾ ತಗೊಳುತ್ತೆ, 2 ವಾರ 3 ವಾರದಲ್ಲಿ ಗುಣಮುಖರಾಗ್ತಾರೆ.
ಕೆಮ್ಮು ಮಾತ್ರ ಸ್ವಲ್ಪ ಇನ್ನೊಂದಷ್ಟು ದಿನ ಇದ್ದು ಕೆಮ್ಮು ಕೂಡ ಕಂಟ್ರೋಲ್ ಆಗುತ್ತೆ. ಇದು ಬಂದು ಮಾರಣಾಂತಿಕ ಅಲ್ಲ, ಸಾಮಾನ್ಯ ಸೋಂಕು. ಇದು ನಮ್ಮ ಭಾರತದಲ್ಲಿ ಕಂಡುಬಂದಿರುವಂತಹ HMPV ಸೋಂಕು ಮಾರಣಾಂತಿಕ ಅಲ್ಲ, ಯಾರೂ ಕೂಡ ಇದ್ರ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ಇನ್ನು ನಮ್ಮ ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ, ಈಗ ನಮ್ಮ ಒಂದು ಕರ್ನಾಟಕದಲ್ಲಿ ಕಾಣಿಸಿಕೊಂಡಿರುವಂತಹ HMPVಯ ವಿಚಾರಕ್ಕೆ ಬರೋದಾದರೆ, ಇದುವರೆಗೂ 2 ಪ್ರಕರಣಗಳು ದಾಖಲಾಗಿದೆ. ಎರಡೂ ಕೂಡ ಬೆಂಗಳೂರಿನ ಒಂದೇ ಆಸ್ಪತ್ರೆಯಲ್ಲಿ ದಾಖಲಾಗಿದೆ. ಆ ಎರಡೂ ಪ್ರಕರಣಗಳು ಕೂಡ ಪುಟ್ಟ ಪುಟ್ಟ ಮಕ್ಕಳು, ಒಂದು 3 ತಿಂಗಳು ಮಗು, ಇನ್ನೊಂದು 8 ತಿಂಗಳು ಮಗು. ಆದರೆ ಖುಷಿ ಪಡುವಂತಹ ವಿಚಾರ ಏನು ಅಂದರೆ, ಒಂದು ಮಗು ಆಲ್ರೆಡಿ ಗುಣಮುಖವಾಗಿ ಮನೆಗೆ ವಾಪಸ್ಸಾಗಿದೆ, ಇನ್ನೊಂದು ಮಗು ಕೂಡ ಚೇತರಿಸ್ಕೊಳ್ತಾ ಇದೆ, ಸದ್ಯದಲ್ಲೇ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಸೊ ಯಾರು ಕೂಡ ನಮ್ಮ ಬೆಂಗಳೂರಲ್ಲಿ HMPV virus ಕಾಣಿಸ್ಕೊಬಿಟ್ಟಿದೆ, ಹೆದರ್ಕೋಬೇಕು ಆ ಥರ ಎಲ್ಲ ಏನೂ ಕೂಡ ಆತಂಕವನ್ನು ಪಡಲೇಬೇಕಾಗಿಲ್ಲ. ಇನ್ನೊಂದು ವಿಚಾರ ಅಂತಂದರೆ, ಈ ಎರಡು ಕುಟುಂಬಗಳೇನಿತ್ತು ಅಂದರೆ ಎರಡೂ ಮಕ್ಕಳ ಕುಟುಂಬಗಳೇನಿತ್ತು, ಯಾರೂ ಕೂಡ ವಿದೇಶದ ಸಂಪರ್ಕ ಇಲ್ಲ, ಯಾರು ಕೂಡ ವಿದೇಶಕ್ಕೆ ಹೋಗಿ ಬಂದವರಲ್ಲ ಅಥವಾ ವಿದೇಶದಿಂದ ಬಂದವರ ಸಂಪರ್ಕವನ್ನು ಮಾಡಿದವರಲ್ಲ. ಆದರೂ ಕೂಡ ಅವರ ಮಕ್ಕಳಿಗೆ, ಪುಟ್ಟ ಪುಟ್ಟ ಕಂದಮ್ಮಗಳಿಗೆ HMPV ಸೋಂಕು ಬಂದಿದೆ. ಏನಕ್ಕೆ ಬಂದಿದೆ ಅಂತಂದರೆ, ಎರಡೂ ಮಕ್ಕಳು ನ್ಯೂಮೋನಿಯಾ ಕಾಯಿಲೆಯಿಂದ ಆ್ಯಕ್ಚುಲಿ ಅವರು ಅಡ್ಮಿಟ್ ಆಗಿದ್ದು, ಆದರೆ HMPV positive ಆಗಿದೆ ಅಂತ ಅಂದ್ಬಿಟ್ಟು ಟ್ರೀಟ್ಮೆಂಟ್ ಕೊಟ್ಟು ಒಂದು ಮಗು ಗುಣಮುಖವಾಯಿತು, ಇನ್ನೊಂದು ಮಗು ಕೂಡ ಚೇತರಿಸ್ಕೊಳ್ತಾ ಇದೆ, ಅದು ಕೂಡ ಇನ್ನೇನೋ ಡಿಸ್ಚಾರ್ಜ್ ಆಗುತ್ತೆ. ಇನ್ನು ಈ ನಮ್ಮ ರಾಜ್ಯದಲ್ಲಿ ಕಾಣಿಸ್ಕೊಂಡಿರುವಂಥ HMPV ಸೋಂಕು ವಿಚಾರಕ್ಕೆ ಬರೋದಾದರೆ, ನಮ್ಮ ರಾಜ್ಯದಲ್ಲಿ ಪತ್ತೆ ಆಗಿರುವಂಥದ್ದು ಈಗ ಚೀನಾದಲ್ಲಿ ಏನು ಸ್ಪ್ರೆಡ್ ಆಗ್ತಿದೆ HMPV ಅದಲ್ಲ. ಆ್ಯಕ್ಚುಲಿ HMPV ಇದು ಹೊಸದು ಕೂಡ ಅಲ್ಲ, ಆಗಲೇ ಹೇಳ್ದಂಗೆ ಬಹಳಷ್ಟು ವರ್ಷಗಳಿಂದ ಕೂಡ ಈ ಒಂದು HMPV virus ನಮ್ಮ ಒಂದು ದೇಶದಲ್ಲಿದೆ. ಅಂದರೆ ಕಾಮನ್ ಆಗಿ ಶೀತ ಜ್ವರ ಇದ್ದರೆ ಅದನ್ನು ILI ಅಂತ ಕರಿತೀವಿ. ಶೀತ ಜ್ವರ ಏನಿರುತ್ತೆ ಅದನ್ನು ಬಂದರೆ ಅದನ್ನು ILI ಅಂತ ಕರಿತೀವಿ. ತುಂಬ ಉಸಿರಾಟದ ಸಮಸ್ಯೆ ಇದ್ದರೆ ಅದನ್ನು ಸಾರಿ, ಅಂದರೆ ಕ್ಷಮೆ ಕೇಳ್ತೀವಲ್ಲ ಸಾರಿ, ಅದಲ್ಲ, ತುಂಬ ಉಸಿರಾಟದ ಸಮಸ್ಯೆ ಏನಿರುತ್ತೆ ಅದನ್ನು ಸಾರಿ ಅಂತ ಹೇಳ್ತೀವಿ. ಈ ಎರಡೂ ಸಮಸ್ಯೆ ILI ಮತ್ತು ಸಾರಿ, ILI ಅಂದರೆ ಶೀತ ಜ್ವರ ಏನಿರುತ್ತೆ ಆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಸಾರಿ ಅಂತಂದರೆ ತುಂಬ ಉಸಿರಾಟದ ಸಮಸ್ಯೆ. ಈ ILI ಮತ್ತು ಸಾರಿ ಎರಡೂ ಸಮಸ್ಯೆಗಳು ಇರುವಂತಹ 1% ಜನರು, ಅಂದರೆ ಈ ILI ಮತ್ತು ಸಾರಿ ಏನು ಗುಣಲಕ್ಷಣಗಳಿರುತ್ತೆ ಒಂದು 100 ಜನಕ್ಕಿದ್ರೆ ಅದರಲ್ಲಿ 1%, ಅದರಲ್ಲಿ ಒಬ್ಬರಿಗೆ ಮಾತ್ರ ಈ ಒಂದು HMPV ಸೋಂಕು ಕಾಣಿಸ್ಕೊಳ್ಳುತ್ತೆ. ಇದು ಸಾಕಷ್ಟು ವರ್ಷಗಳಿಂದಲೂ ಕೂಡ ನಮ್ಮ ಒಂದು ಭಾರತದಲ್ಲಿ ಇದೆ. ಆಗಲೇ ಹೇಳ್ದಂಗೆ ಎರಡು ಸಮಸ್ಯೆ ಇರುವಂಥ 1% ಜನರಲ್ಲಿ ಈ HMPV ಏನು ವೈರಸ್ ಇರುತ್ತೆ ಅದು ಕಂಡುಬರುತ್ತೆ ಅಷ್ಟೇ. ಇನ್ನು ಈ ಬಗ್ಗೆ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಮಕ್ಕಳಲ್ಲಿ ಕಾಣಿಸ್ಕೊಂಡಿರುವಂಥದ್ದು ಸಾಮಾನ್ಯ HMPV ಅಷ್ಟೇ, ಅಂದರೆ ಈ ಹಿಂದೆ ಏನಿತ್ತು ನಮ್ಮ ಭಾರತದಲ್ಲಿ ಅದೇ HMPV ಸೋಂಕಷ್ಟೇ. ಸೊ ಯಾವುದೇ ರೀತಿಯಾಗಿ ಇದನ್ನು ಟೆಸ್ಟ್ ಮಾಡಿಸ್ಬೇಕಂದ್ರೆ ಪುಣೆ ವೈರಾಣು ಸಂಶೋಧನಾ ಕೇಂದ್ರದಲ್ಲಿ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಸೊ ಅಲ್ಲಿಗೆ ಯಾವುದೇ ರೀತಿಯಾದಂತಹ ಟೆಸ್ಟ್ಗೆ ಕಳಿಸ್ತಾ ಇಲ್ಲ. ಮಕ್ಕಳದು ಚೀನಾ ತಳಿ ಅಲ್ಲ, ಟೆಸ್ಟ್ಗೆ ಕಳಿಸುವಂತಹ ಅವಶ್ಯಕತೆ ಕೂಡ ಇಲ್ಲ. ಒಂದು ಮಗು ಆಲ್ರೆಡಿ ಗುಣಮುಖವಾಗಿದೆ, ಇನ್ನೊಂದು ಮಗು ಕೂಡ ಚೇತರಿಸ್ಕೊಳ್ತಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಸುಮ್ಮನೆ ಅನಗತ್ಯ ಆತಂಕ ಯಾರು ಕೂಡ ಮಾಡ್ಕೋಬೇಡಿ ಅಂತ ಕೂಡ ತಿಳಿಸಿದ್ದಾರೆ. ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಂಡಿರಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಭಾರತದಲ್ಲಿ ಅಂದರೆ ನಮ್ಮ ಒಂದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಚೆನ್ನೈಯಲ್ಲೂ ಕೂಡ ಇಬ್ಬರಿಗೆ, ಅಹಮದಾಬಾದಲ್ಲೂ ಕೂಡ ಒಬ್ಬರಿಗೆ, ಅದು ಕೂಡ ಎಲ್ಲವೂ ಕೂಡ ಚಿಕ್ಕ ಮಕ್ಕಳಿಗೆ ಕಾಣಿಸ್ಕೊಂಡಿದೆ, ಎಲ್ಲರೂ ಕೂಡ ಚೇತರಿಸ್ಕೋತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಈಗ ಚೀನಾದಲ್ಲಿರುವಂತಹ HMPV ಬೆಂಗಳೂರಲ್ಲಿ ವರದಿಯಾಗಿದೆ ಅನ್ನುವಂತಹ ಸುದ್ದಿ ಇದೆಯಲ್ಲ, ಅದು ಸಂಪೂರ್ಣವಾಗಿ ಸುಳ್ಳು. ಆಲ್ರೆಡಿ ನಮ್ಮ ಜೊತೆ ಇರುವಂತಹ ವೈರಾಣು ಅಂದರೆ HMPV already ಸಾಕಷ್ಟು ವರ್ಷಗಳಿಂದ ಇರುವಂತಹ ವೈರಾಣು, ಮಾಹಿತಿ ಇಲ್ಲ ಅಷ್ಟೇ, ಜನರಿಗೆ ಮಾಹಿತಿ ಇಲ್ಲ. ಈಗ ಚೀನಾದಲ್ಲಿ ತುಂಬ ಸ್ಪ್ರೆಡ್ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಆತಂಕ ಪಡ್ತಾ ಇದ್ದಾರೆ. ಆದರೆ ಇದು ಆ ಚೀನಾದಲ್ಲಿ ಸ್ಪ್ರೆಡ್ ಆಗ್ತಿರುವಂತಹ ತಳಿಯಲ್ಲ, ಈ ಹಿಂದೆ ಕೂಡ ಇರುವಂತಹ HMPV virus ಅಂತ ತಿಳಿಸಿದ್ದಾರೆ. ಸೊ ಇದು ಕೊರೋನಾ ಥರ ಹೊಸ ವೈರಸ್ ಅಲ್ಲ, ಕೊರೋನಾ ಅಂದರೆ ಹೊಸ ವೈರಸ್ ಅದು, ಇದು ಹೊಸ ವೈರಸ್ ಏನಲ್ಲ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಯಾರೂ ಕೂಡ ಆತಂಕವನ್ನು ಪಡಬೇಕಾಗಿಲ್ಲ ಅನ್ನುವಂತಹ ವಿಚಾರವನ್ನು ತಿಳಿಸಿದ್ದಾರೆ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು. ಇನ್ನು ಸರಿ, ಆತಂಕ ಪಡಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ, ಆದರೆ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕಾದಂಥದ್ದು ಅನಿವಾರ್ಯ. ಯಾಕಂದರೆ ಇದು HMPV virus ಅಂತ ಮಾತ್ರ ಅಲ್ಲ, ಯಾವುದೇ ಕಾಯಿಲೆ ಆಗಲಿ ಎಚ್ಚರಿಕೆಯನ್ನು ತಗೋಬೇಕು. ಅದರಲ್ಲೂ ಈಗ HMPV spread ಆಗ್ತಿದೆ, ಅದು ಇದು ಒಂದಷ್ಟು ಕಿವಿಗೆ ಬಿದ್ದಾಗ ಭಯ ಆಗೋದು ಸಹಜ. ಆ ಕಾರಣಕ್ಕೋಸ್ಕರ ಮುನ್ನೆಚ್ಚರಿಕೆ ಅಂದರೆ ಎಚ್ಚರಿಕೆ ಕ್ರಮಗಳನ್ನು ತಗೊಳ್ಳೋದು ಬಹಳ ಅವಶ್ಯಕ. HMPV ಅಂತ ಮಾತ್ರ ಅಲ್ಲ, ಯಾವುದೇ ಕಾಯಿಲೆಗಾಗಲಿ ಎಚ್ಚರಿಕೆಯನ್ನು ತಗೋಬೇಕು. ಅದರಲ್ಲಿ ಈಗ ಆಲ್ರೆಡಿ ಆರೋಗ್ಯ ಇಲಾಖೆ ಒಂದಷ್ಟು ಮಾರ್ಗಸೂಚಿಗಳನ್ನು ಕೊಟ್ಟಿದೆ. ಈ ಒಂದು ಕೆಲಸಗಳನ್ನು ಮಾಡಿಕೊಂಡ್ರೆ ಸಾಕು, HMPV ಅಲ್ಲ, ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆ ಕೂಡ ಬರೋದಿಲ್ಲ. ಏನು ಮಾಡಬೇಕು ಅಂತ ತಿಳಿಸಿದ್ದಾರೆ ಅಂತಂತಂದರೆ, ಕೆಮ್ಮುವಾಗ ಸೀನುವಾಗ ಬಾಯಿ ಮತ್ತು ಮೂಗನ್ನು ಕರ್ಚೀಫ್ ಅಥವಾ ಟಿಶ್ಯೂಯಿಂದ ಮುಚ್ಕೋಬೇಕು. ನೀವು ಕೆಮ್ಮುವಾಗ ಅಥವಾ ಸೀನುವಾಗ ಕರ್ಚೀಫ್ ಅಥವಾ ಟಿಶ್ಯೂಯಿಂದ ನಿಮ್ಮ ಒಂದು ಬಾಯನ್ನು ಮುಚ್ಕೊಳ್ಳಿ. ಆಗಾಗ ಸೋಪ್ ಅಥವಾ ಸ್ಯಾನಿಟೈಸರ್ ಬಳಸಿ ಕೈ ತೊಳ್ಕೊಳ್ಳಿ. ಯಾಕಂದರೆ ಈಗ ಸೀನಿರ್ತೀವಿ, ಈಗ ಕೆಮ್ಮಿರ್ತೀವಿ, ಬಾಯಿ ಹಿಂಗೆ ಅಡ್ಡ ಇಟ್ಕೊಂಡಿರ್ತೀವಿ, ಇನ್ನೇನೋ ಯಾರೋ ಏನೋ ತಂದು ಕೊಟ್ರು ಸ್ವೀಟು ಅದು ಇದು ಏನೋ ತಗೊಂಡು ಅದೇ ಕೈಯಲ್ಲಿ ತಿಂದಿರ್ತೀವಿ, ಆಗ ನಾವು ಹುಷಾರು ತಪ್ಪುವಂಥದ್ದು. ಆ ಕಾರಣಕ್ಕೋಸ್ಕರ ಆಗಾಗ ಶುಚಿತ್ವ ಅನ್ನೋದು ಬಹಳ ಇಂಪಾರ್ಟೆಂಟು. ಶುಚಿಯಾಗಿದ್ದರೆ ಒಂದಷ್ಟು ರೋಗಗಳನ್ನು ಕಂಟ್ರೋಲ್ ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಕೈಯನ್ನು ಆವಾಗವಾಗ ಸ್ಯಾನಿಟೈಸರ್ ಅಥವಾ ಸೋಪಿಂದ ಕೈ ತೊಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಜೊತೆಗೆ ಜನಸಂದಣಿ ಇರುವಂತಹ ಜಾಗಗಳಿಗೆ ಹೋಗಬೇಡಿ. ಅನಿವಾರ್ಯ ಪರಿಸ್ಥಿತಿ ಇದ್ದರೆ ಮಾತ್ರ ಹೋಗಿ, ಅನಿವಾರ್ಯ ಇಲ್ಲ ಅಂತಂದರೆ ಜನಸಂದಣಿ ಇರುವಂತಹ ಜಾಗಗಳಿಗೆ ಹೋಗಕ್ಕೆ ಹೋಗಬೇಡಿ. ಇನ್ನು ಜ್ವರ, ನೆಗಡಿ, ಕೆಮ್ಮು ಇರುವಂಥವರು ಜನರಿಂದ ಅಂತರವನ್ನು ಕಾಯ್ದುಕೊಳ್ಳಿ. ನಿಮಗೇನಾದರೂ ಜ್ವರ, ನೆಗಡಿ, ಕೆಮ್ಮು ಇದ್ದರೆ ಯಾರ ಸಂಪರ್ಕಕ್ಕೂ ಹೋಗಬೇಡಿ, ಅಥವಾ ನಿಮಗೆ ಎದುರುಗಡೆ ಯಾರಾದರೂ ಇದ್ದರೆ ಅವರ ಹತ್ತಿರಕ್ಕೆ ಹೋಗಬೇಡಿ. ಅಥವಾ ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ನಿಮಗೆ ಗೊತ್ತಿರೋರಾಗಿರ್ಬೋದು, ಜ್ವರ, ಕೆಮ್ಮು, ನೆಗಡಿ ಈ ರೀತಿ ಇದ್ದರೆ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಳೋದು ಒಳ್ಳೆಯದು. ಇನ್ನು ಫಂಕ್ಷನ್ಸ್ಗಳಿಗೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಫಂಕ್ಷನ್ಸ್ಗಳಿಗೆ ಹೋಗೋದ್ರಿಂದನೇ ಆಲ್ಮೋಸ್ಟ್ ಕೆಲವೊಂದು ಈ ರೀತಿಯಾಗಿ ಸಾಂಕ್ರಾಮಿಕ ರೋಗಗಳು ಅಂದರೆ ಈ ಒಂದು ಚಳಿಗಾಲದಲ್ಲಿ ಸ್ವಲ್ಪ ಹರಡತ್ತೆ. ಸೊ ಹೋದರೂ ಕೂಡ ಸ್ವಲ್ಪ ಹುಷಾರಾಗಿ ಇರಿ. ಇನ್ನು ಹೆಚ್ಚು ನೀರನ್ನು ಕುಡೀರಿ, ಹೆಚ್ಚು ನೀರನ್ನು ಕುಡೀರಿ ಅಂತ ಅಂದ್ಬಿಟ್ಟು ಆರೋಗ್ಯ ಇಲಾಖೆ ಮಾರ್ಗಸೂಚಿಯನ್ನು ಕೊಟ್ಟಿದೆ. ಜೊತೆಗೆ ಹೆಲ್ತಿ ಫುಡ್, ಆರೋಗ್ಯಯುತ ಆಹಾರವನ್ನು ತಿನ್ನಿ. ಆದಷ್ಟು ರೋಡ್ ಸೈಡ್ ಫುಡ್ಗಳನ್ನು ಈ ಒಂದು ಸಮಯದಲ್ಲಿ ಅವಾಯ್ಡ್ ಮಾಡಿ. ರೋಡ್ ಸೈಡ್ ಫುಡ್ನ ಅವಾಯ್ಡ್ ಮಾಡಿ ಹೆಲ್ತಿ ಫುಡ್, ಆರೋಗ್ಯಯುತವಾದಂತಹ ಮನೆ ಊಟವನ್ನೇ, ಆದಷ್ಟು ಮನೆ ಊಟವನ್ನೇ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಏನು ಮಾಡಬಾರ್ದು ಅಂತ ಕೂಡ ತಿಳಿಸಿದ್ದಾರೆ. ಒಂದು ಬಂದು ಯೂಸ್ ಮಾಡಿರುವಂತಹ ಟಿಶ್ಯೂ, ಕರ್ಚೀಫನ್ನು ಮತ್ತೆ ಬಳಸಬೇಡಿ. ನೀವೇ ಯೂಸ್ ಮಾಡಿರುವಂತಹ ಟಿಶ್ಯೂ ಆಗಿರ್ಬೋದು, ನೀವೇ ಯೂಸ್ ಮಾಡಿರುವಂತಹ ಕರ್ಚೀಫ್ ಆಗಿರ್ಬೋದು, ಒಮ್ಮೆ ಬಳಸಿದರೆ ಮತ್ತೆ ಬಳಸೋದಕ್ಕೆ ಹೋಗಬೇಡಿ. ಜೊತೆಗೆ ನಿಮ್ಮ ಕುಟುಂಬದವರು ಯಾರಾದರೂ ಬಳಸಿದರೆ ಟವಲ್ ಆಗಿರ್ಬೋದು, ಕರ್ಚೀಫ್ ಆಗಿರ್ಬೋದು, ಟಿಶ್ಯೂ ಆಗಿರ್ಬೋದು, ನಮ್ಮ ಫ್ಯಾಮಿಲಿನೇ ಅಲ್ವಾ ಅಂತ ಅಂದ್ಬಿಟ್ಟು ಬಳಸೋಕ್ಕೆ ಹೋಗಬೇಡಿ. ಇದು ಮುನ್ನೆಚ್ಚರಿಕೆ ಅಷ್ಟೇ, ಒಂದು ಕಾಳಜಿ, ಅವರಿಗೂ ಒಳ್ಳೆಯದು ನಿಮಗೂ ಒಳ್ಳೆಯದು. ಆ ಕಾರಣಕ್ಕೋಸ್ಕರ ಬಳಸಿದಂತಹ ಟಿಶ್ಯೂ, ಬಳಸಿದಂತಹ ಕರ್ಚೀಫ್ಗಳನ್ನು ಮತ್ತೆ ಮತ್ತೆ ಬಳಸೋದಕ್ಕೆ ಹೋಗಬೇಡಿ. ಇನ್ನು ಕೆಮ್ಮು ಜ್ವರ ಇರೋರ ಜೊತೆ ನಿಕಟ ಸಂಪರ್ಕದಲ್ಲಿ ಇರಬೇಡಿ. ಕೆಮ್ಮು ಜ್ವರ ಏನಿರುತ್ತೆ ಅಂದರೆ ನಮ್ಮ ಫ್ಯಾಮಿಲಿಯಿಂದ ನಾವೇ ದೂರ ಇರೋದು ಅಂದರೆ, ದೂರ ಇರೋದು ಅಂತಂದರೆ ಸ್ವಲ್ಪ ಅಂತರ ಕಾಯ್ದುಕೊಳ್ಳಿ. ಗೊತ್ತಾಗುತ್ತೆ ಹುಷಾರಿಲ್ಲ ಅಂದರೆ ಅವರು ಚೇತರಿಸ್ಕೋಬೇಕು, ಇನ್ನು ನೀವೇ ನೋಡ್ಕೋತಾ ಇರ್ತೀರ, ನಿಮಗೂ ಕಾಯಿಲೆ ಬಂದರೆ ಇನ್ಯಾರು ನೋಡ್ಕೋತಾರೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಳಿ. ಅವರು ಬಳಸಿದ ಟವಲನ್ನು ನೀವು ಬಳಸೋದಕ್ಕೆ ಹೋಗಬೇಡಿ. ಅಂದರೆ ಜ್ವರ ಶೀತ ಅಂದರೆ HMPV virus ಅಂತಲ್ಲ, ಯಾರೇ ಆಗಿರ್ಬೋದು, ಜ್ವರ ಶೀತ ಕೆಮ್ಮು ಏನಿರುತ್ತೆ, ಈ ಏನು ನೆಗಡಿ ಇರುತ್ತಲ್ಲ ಅದು ಬೇಗ ಸ್ಪ್ರೆಡ್ ಆಗುತ್ತೆ, ಒಬ್ರಿಗೊಬ್ರಿಗೆ ಅಂಟು ರೋಗ ನೆಗಡಿ ಅಂತ ಹೇಳ್ತಾರೆ. ಆ ಕಾರಣದಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ಳಿ. ಅವ್ರು ಬಳಸಿದಂತಹ ಟವಲ್ ಆಗಿರ್ಬೋದು, ಬಟ್ಟೆಗಳನ್ನು ನೀವು ಬಳಸೋದಕ್ಕೆ ಹೋಗಬೇಡಿ. ಇನ್ನು ಆಗಾಗ ಕಣ್ಣು ಬಾಯಿ ಮೂಗನ್ನು ಕೈಯಿಂದ ಮುಟ್ಕೊಳ್ಬೇಡಿ. ಕಣ್ಣನ್ನ ಮೂಗನ್ನು ಬಾಯಿಯನ್ನು ಆಗಾಗ ಯಾರು ಕೂಡ ಮುಟ್ಕೊಳ್ಳೋಕ್ಕೆ ಹೋಗಬೇಡಿ. ಇದಕ್ಕೆ ಮಾತ್ರ ಅಲ್ಲ, ಯಾವುದೇ ಸಮಯದಲ್ಲೂ ಆಗಾಗ ಮುಟ್ಕೊಂಡ್ರೆ ಅದು ಬೇಗ ವೈರಸ್ಸು ಸ್ಪ್ರೆಡ್ ಆಗುತ್ತೆ. ಇನ್ನು ಪಬ್ಲಿಕ್ ಪ್ಲೇಸ್ಗಳಲ್ಲಿ ಉಗಿಬೇಡಿ. ಇದನ್ನು ದಯವಿಟ್ಟು ಇದೊಂದಕ್ಕೆ ಅಂತ ಮಾತ್ರ ಅಲ್ಲ, ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಪಬ್ಲಿಕ್ ಪ್ಲೇಸಲ್ಲಿ ಯಾರೂ ಕೂಡ ಉಗಿಬೇಡಿ. ಇದೊಂದು ಯಾಕಂದರೆ ನಾವುಗಳೇನೋ ಉಗ್ದುಬಿಟ್ಟು ಬಂದುಬಿಡ್ತೀವಿ, ಅದರಿಂದ ಇನ್ನಷ್ಟು ಜನ ತೊಂದರೆ ಅನುಭವಿಸೋದು ಬೇಡ. ಆ ಕಾರಣಕ್ಕೋಸ್ಕರ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಯಾರೂ ಕೂಡ ಉಗುಳುವುದು ಬೇಡ. ಇನ್ನು ಉಸಿರಾಟದ ಸಮಸ್ಯೆ ಬಂದರೆ ತಕ್ಷಣ ಡಾಕ್ಟರನ್ನು ಕನ್ಸಲ್ಟ್ ಮಾಡದೆ ಯಾವುದೇ ಔಷಧಿಯನ್ನು ಪಡಿಬೇಡಿ. ಉಸಿರಾಟ ಸಮಸ್ಯೆ ಅಂತಲ್ಲ, ಯಾವುದೇ ಸಮಸ್ಯೆ ಆದ್ರೂ ಡಾಕ್ಟರ್ ಕನ್ಸಲ್ಟ್ ಮಾಡಿ ಔಷಧಿಯನ್ನು ಪಡ್ಕೊಳ್ಳಿ. ಇದಿಷ್ಟು ಒಂದು ಸರ್ಕಾರದ ಅಂದರೆ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ ಬಂದಿರುವಂಥದ್ದು. ಸೊ ಇದಿಷ್ಟನ್ನು ಪಾಲಿಸಿ. ಜೊತೆಗೆ ಮುಖ್ಯವಾಗಿ ಏನಂತಂದರೆ ಈಗ ಮಾಸ್ಕ್ ಹಾಕ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಅಂತರವನ್ನು ಕಾಯ್ದುಕೊಳ್ಳೋಕ್ಕಾಗಿರ್ಬೋದು, ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಆದೇಶ, ಕಟ್ಟುನಿಟ್ಟಿನ ಆದೇಶ ಬಂದಿಲ್ಲ, ಅಂದರೆ ಕಂಪಲ್ಸರಿ ಏನು ಮಾಡಿಲ್ಲ. ಆದರೆ ಮಾಸ್ಕ್ಗಳನ್ನು ಬಳಸಿ. ಮಾಸ್ಕ್ಗಳನ್ನು ಬಳಸೋದ್ರಿಂದ ಇದೊಂದಂತಲ್ಲ, ಸ್ವಲ್ಪ ಬೇರೆ ಕಾಯಿಲೆಗಳನ್ನು ಕೂಡ ಅವಾಯ್ಡ್ ಮಾಡ್ಬೋದು, ಅದೇನು ತಪ್ಪಲ್ಲ. ಆ ಕಾರಣಕ್ಕೋಸ್ಕರ ಕಂಫರ್ಟಬಲ್ ಇರೋವಂಥವ್ರು ಮಾಸ್ಕ್ಗಳನ್ನು ಬಳಸಿ. ಮುಂದೆ ಕಂಪಲ್ಸರಿ ಆದಾಗ ಬಳಸೋದಕ್ಕಿಂತ ಈಗಲಿಂದ ನಿಮ್ಮ ನಿಮ್ಮ ಒಂದು ಆರೋಗ್ಯ ಕಾಳಜಿಯನ್ನು ನೀವೇ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಯಾರೋ ಬಂದು ನೆಕ್ಸ್ಟ್ ಇನ್ನೊಂದೇನೋ ಗೈಡ್ಲೈನ್ಸ್ ಕೊಡ್ತಾರೆ ಅಷ್ಟೇ, ಅಥವಾ ಇನ್ನೇನೋ ಫೆಸಿಲಿಟಿ ಕಲ್ಪಿಸ್ತಾರೆ ರೋಗಗಳು ಬಂದವರಿಗೆ. ರೋಗ ಬಂದರೆ ಅನುಭವಿಸ್ಬೇಕಾಗಿರೋದು ನೀವೇ. ಆ ಕಾರಣಕ್ಕೋಸ್ಕರ ಮಾಸ್ಕ್ಗಳು ಕಂಫರ್ಟಬಲ್ ಇದ್ದರೆ ನೀವು ಮಾಸ್ಕ್ಗಳನ್ನು ಹೊರಗಡೆ ಹೋಗುವಾಗ ಮಾಸ್ಕ್ಗಳನ್ನು ಧರಿಸಿ. ಈ ಧೂಳಿಂದ ಅವಾಯ್ಡ್ ಆದ್ರೂ ಕೂಡ ಎಷ್ಟೋ ರೋಗಗಳು ಕಂಟ್ರೋಲ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಮಾಸ್ಕ್ಗಳನ್ನು ಬಳಸಿ. ಚಿಕ್ಕ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಾಗಿರಿ. ಹೆಲ್ತಿ ಫುಡ್ಡನ್ನು ತಿನ್ನಿಸಿ. ಮಕ್ಕಳಿಗೆ ಈ ಟೈಮಲ್ಲಿ ಸ್ವಲ್ಪ ಜಂಕ್ ಫುಡ್ ಆಗಿರ್ಬೋದು ಅಥವಾ ರೋಡ್ ಸೈಡ್ ಫುಡ್ಗಳನ್ನು ದಯವಿಟ್ಟು ಈ ಸಮಯದಲ್ಲಿ, ಈ ಒಂದು ತಿಂಗಳು 2 ತಿಂಗಳು ಈ ಒಂದು ಸಮಯದಲ್ಲಿ ತಿನ್ನಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಅವರಿಗೆ ಬೇಗ ಬೇರೆ ಬೇರೆ ವೈರಸ್ಗಳು ಸ್ಪ್ರೆಡ್ ಆಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಹೆಲ್ತಿ ಫುಡ್ ಮಾತ್ರ ಈ ಒಂದು ಸಮಯದಲ್ಲಿ ತಿನ್ನಿಸಿ. ಮಾಸ್ಕ್ಗಳನ್ನು ಕೂಡ ಆದಷ್ಟು ಮಕ್ಕಳಿಗೂ ಕೂಡ ಒಂದು ಸ್ವಲ್ಪ ಮಾಸ್ಕ್ಗಳನ್ನು ಹಾಕುವಂಥ ಅಭ್ಯಾಸ ಮಾಡಿ.
ಸೊ ಇದಿಷ್ಟನ್ನು ಮಾಡಿದ್ರೆ ಸಾಕು. HMPV ಅಂತಲ್ಲ, ಯಾವುದೇ ನಿಮಗೆ ರೋಗಗಳಿಂದ ನಾವು ಒಂದು ಅವಾಯ್ಡ್ ಆಗ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಿಮ್ಮವರಿಗೋಸ್ಕರ ಏನಾದರೂ ಶೇರ್ ಮಾಡಬೇಕು ಅಂತ ಅನಿಸಿದ್ರೆ ನೀವು ಮಾಡ್ಕೋಬಹುದಾಗಿದೆ. ಧನ್ಯವಾದಗಳು. ಯಾರು ಕೂಡ ಭಯ ಪಡಬೇಕಾಗಿಲ್ಲ. ಇದು ಯಾವುದೇ ರೀತಿಯಾದಂಥ ಮಾರಣಾಂತಿಕ ಕಾಯಿಲೆ ಅಲ್ಲ. ಬಂದರೂ ಕೂಡ ಬರದೇ ಇರೋ ಥರ ಎಚ್ಚರಿಕೆ ವಹಿಸಿ. ಬಂದರೂ ಕೂಡ ಒಂದು ವಾರದಲ್ಲಿ ಕಂಟ್ರೋಲ್ ಆಗಿಬಿಡುತ್ತೆ. ಒಂದು ವಾರ ಗಂಭೀರವಾಗಿದ್ದರೆ 2 ವಾರ 3 ವಾರದಲ್ಲಿ ಸಂಪೂರ್ಣವಾಗಿ ಗುಣಮುಖವಾಗುತ್ತೆ. ಸೊ ಯಾರು ಕೂಡ ಏನೂ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ನಿಮ್ಮ ಕೆಲಸವನ್ನು ಮಾಡಿಕೊಂಡು ನೀವು ಆರಾಮಾಗಿ ಇದ್ದರೆ ಒಳ್ಳೆಯದು. HMPV ಅಂತಲ್ಲ, ಯಾವುದೇ ಜ್ವರ ಆಗಲಿ, ಶೀತ ಆಗಲಿ, ನೆಗಡಿ ಯಾವುದನ್ನು ಬರ್ಸ್ಕೋಬೇಡಿ. ಎಚ್ಚರಿಕೆಯಾಗಿ ಇರಿ. ಆಗಾಗ ಬಿಸಿ ನೀರನ್ನು ಕುಡಿತಾರೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.